ಅರವತ್ತು ರೂಪಾಯಿ ಕೆ ಜಿ ಹಾಗಲಕಾಯಿ, ಅರವತ್ತು ರೂಪಾಯಿ ಕೆ ಜಿ. ಅರ್ಧ ಕೆ ಜಿ ಮೂವತ್ತು ರೂಪಾಯಿ. ಆಲೂಗೆಡ್ಡೆ
ಆಲೂಗಡ್ಡೆ ಇಪ್ಪತ್ತು ರೂಪಾಯಿ.
ಆಲೂಗೆಡ್ಡೆ ಇಪ್ಪತ್ತು ರೂಪಾಯಿ ಕೆ ಜಿ. ಆಲೂಗೆಡ್ಡೆ ನಲ್ವತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ ಆಲೂಗೆಡ್ಡೆ ಇಪ್ಪತ್ತು ರೂಪಾಯಿ.
ಏಯ್, ನಲ್ವತ್ತು ರೂಪಾಯಿ ಕೆ ಜಿ.
ತಗೊಳ ಗುಂಡ, ಆಲೂಗಡ್ಡೆ ಜೋಡ್ಸ, ತಗೊಳ್ಳ ಆಲೂಗಡ್ಡೆ ಜೋಡ್ಸ, ತಗೊಳ. ಕ್ಯಾರೆಟು
ಕ್ಯಾರೆಟು ಇಪ್ಪತ್ತು ರೂಪಾಯಿ.
ಕ್ಯಾರೆಟು ಇಪ್ಪತ್ತು ರೂಪಾಯಿ ಕೆ ಜಿ. ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಕೆ ಜಿ.
ಕೆ ಜಿ ಅಲ್ಲ, ನಲ್ವತ್ತು ರೂಪಾಯಿ.
ಅರವತ್ತು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ಮೂವತ್ತು ರೂಪಾಯಿ.
ಏ, ಅರ್ಧ ಕೆ ಜಿ ನಲ್ವತ್ತು ರೂಪಾಯಿ.
ಅರ್ಧ ಕೆ ಜಿ ನಲ್ವತ್ತು, ಅರ್ಧ ನಲ್ವತ್ತು ರೂಪಾಯಿ ಕೆ ಜಿನಾ?
ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ. ಹ್ಞೂ.
ನಲ್ವತ್ತು ರೂಪಾಯಿ. ಕ್ಯಾರೆಟ್ ರೇಟ್ ಕಮ್ಮಿ ಆಗೈತೆ. ನಲ್ವತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ ಕ್ಯಾರೆಟು. ಟೊಮೊಟೊ ಐವತ್ತು ರೂಪಾಯಿ ಕೆ ಜಿ. ಹೋದ ವಾರ ನಲ್ವತ್ತು ರೂಪಾಯಿ ಇತ್ತು, ಈ ವಾರ ಐವತ್ತು ರೂಪಾಯಿ ಆಗೈತೆ ಕೆ ಜಿ. ಐವತ್ತು ರೂಪಾಯಿ ಕೆ ಜಿ ಟೊಮೊಟೊ. ಮತ್ತು ಬದನೆಕಾಯಿ,
ಬದನೆಕಾಯಿ ಇಪ್ಪತ್ತು ರೂಪಾಯಿ.
ಬದನೆಕಾಯಿ ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ.
ಹ್ಞೂ.
ಬದನೆಕಾಯಿ ಇಪ್ಪತ್ತು ರೂಪಾಯಿಗೆ ಅರ್ಧ ಕೆ ಜಿ ಬದನೆಕಾಯಿ. ನಲ್ವತ್ತು ರೂಪಾಯಿ ಕೆ ಜಿ, ನಲ್ವತ್ತು ರೂಪಾಯಿ ಕೆ ಜಿ ಬದನೆಕಾಯಿ, ನಲ್ವತ್ತು ರೂಪಾಯಿ ಕೆ ಜಿ ಬದನೆಕಾಯಿ. ಹುಳ್ಳಿಕಾಯಿ
ಹುರುಳಿಕಾಯಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿನ, ಕಾಲು ಕೆ ಜಿ ಇಪ್ಪತ್ತು ರೂಪಾಯಿ.
ಕಾಲು ಕೆ ಜಿ, ಕಾಲು ಕೆ ಜಿ, ಕಾಲು
ಅಲ್ಲಿಗೆ ಒಂದು ಕೆ ಜಿ ಎಂಬತ್ತು ರೂಪಾಯಿ ಕೆ ಜಿ, ಎಂಬತ್ತು ರೂಪಾಯಿ ಕೆ ಜಿ, ಕಾಲು ಕೆ ಜಿ ಇಪ್ಪತ್ತು ರೂಪಾಯಿ.
ಎಂಬತ್ತು ರೂಪಾಯಿ.
ಮತ್ತು ಪಡುಲ್ಕಾಯಿ,
ಪಡವಲಕಾಯಿ ಇಪ್ಪತ್ತು ರೂಪಾಯಿ.
ಪಡುಲ್ಕಾಯಿ ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿನ, ನಲ್ವತ್ತು ರೂಪಾಯಿ ಕೆ ಜಿ ಪಡುಲ್ಕಾಯಿ.
ಅರ್ಧ ಕೆ ಜಿ. ಸೋರೆಕಾಯಿ ಇಪ್ಪತ್ತು ರೂಪಾಯಿ. ಅದು ಅರ್ಧ ಕೆ ಜಿ.
ಅರ್ಧ ಕೆ ಜಿ, ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿನಾ ಪಡುಲ್ಕಾಯಿ?
ಹ್ಞೂ.
ಇದು ಸೋ ಸೋರೆಕಾಯಿ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ, ನಲ್ವತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ.
ಸೋರೆಕಾಯಿ ಅದು ಇಪ್ಪತ್ತು ರೂಪಾಯಿ. ಅರ್ಧ ಕೆ ಜಿ.
ಮತ್ತು ಸೊಪ್ಪು, ಸೊಪ್ಪು ತರಿಸಿದ್ದೀನಿ, ಪಾಲಕ್ ಸೊಪ್ಪು, ಇದು ಪಾಲಕ್ ಸೊಪ್ಪು. ಮತ್ತು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಇಪ್ಪತ್ತು ಮೂರು ಕಟ್ಟಿಂದ ಮೂರು ಕಟ್ಟಿಂದ ಐವತ್ತು ರೂಪಾಯಿ, ಮೂರು ಕಟ್ಟಿಂದ ಐವತ್ತು ರೂಪಾಯಿ.
ಮೂರಿಂದ ಐವತ್ತು ರೂಪಾಯಿ. ಐವತ್ತು.
ಸ್ವಲ್ಪ ತರಕಾರಿ ವಾರಕ್ಕೆ ಎರಡು ಸರಿ ತಗೊಂಬರ್ತೀವಿ ತರಕಾರಿನ. ವಾರಕ್ಕೆ ಎರಡು ಸಾರಿ ತರಕಾರಿ ತರಿಸ್ತೀವಿ, ವಾರಕ್ಕೊಂದು ಸರಿ ತರಿಸಲ್ಲ, ವಾರಕ್ಕೆ ಎರಡು ಸರಿ ತರ್ತೀವಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ತರಿಸ್ಕೊಂತೀವಿ ತರಕಾರಿನ. ಸರಿ, ನೋಡಿದ್ರಲ್ಲ ಫ್ರೆಂಡ್ಸ್, ತರಕಾರಿ ಎಲ್ಲ ರೇಟ್ ಹೇಳಿದ್ದೀನಿ. ಸರಿ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಮತ್ತು ನಾವು ಹಾಕುವ ವಿಡಿಯೋಗಳು ನಿಮಗೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಅದಕ್ಕೋಸ್ಕರ ಹೊಸ ಹೊಸ ವಿಡಿಯೋದೊಂದಿಗೆ ನಾಳೆ ಮತ್ತೆ ಬರ್ತೀವಿ. Thank you.
Hi friends, ಗುಂಡ ಪುಸಜ್ಜಿ ಇಬ್ರು ವಾಕ್ ಹೊರಟಿದ್ದಾರೆ.
ಹಾಂ ಹ್ಞೂ
ವಾಕ್ ಹೋಗ್ಬೇಕು ಅಂತ ಹೊರಟಿದ್ದಾರೆ. ವಾಕ್ ಕರ್ಕೊಂಡು ಹೋಗು ಅಂತ.
ವಾಕ್ ಹೋಗ್ತೀವಿ ನಾವು, ವಾಕ್ ಹೋಗಿ ಬರ್ತೀವಿ ಎಲ್ಲಾರು. ಕನ್ನಡಕ ತೆಗಿಬಾರ್ದು ಅಜ್ಜಿದು, ಅಜ್ಜಿ ಕನ್ನಡಕ ತೆಗಿಬಾರ್ದು, ಸುಮ್ಮನಿರ್ಬೇಕು.
ಸಿಟ್ಟು ಬಂತ ಅವನಿಗೆ, ಅರ್ಜೆಂಟ್ ಕರ್ಕೊಂಡು ಹೋಗಲ್ಲ ಇವರು ಅಂತ.
ಅರ್ಜೆಂಟ್ ಕರ್ಕೊಂಡು ಹೋಗ್ಲಿಲ್ಲ.
ಅದಕ್ಕೆ ಕಿಲ್ತಿರೋದು. ನಡೀರಿ ನಡೀರಿ.
ಹಾಂ, ಇಲ್ಲೋಡ ನೋಡಿಲ್ಲ, ಇಲ್ಲೋಡ ಇಲ್ಲೋಡ ನೋಡ, ಇಲ್ಲ ಗುಂಡು. ಏ ನೋಡ, ಈಗ ಬಾ ಹೋಗೋಣ ಈಗ. ಚಿನ್ನಮ್ಮ, ನಮ್ಮ ಆನಂದ್ ಸೂರ್ಯ ಪುಸ್ಸಜ್ಜಿ ವಾಕ್ ಹೋಗ್ಬಿಟ್ಟು ಬರ್ತಾರೆ ಇವಾಗ. ಆನಂದ್ ಸೂರ್ಯನನ್ನು ಪುಸ್ಸಜ್ಜಿ ವಾಕ್ ಹೋಗಿ ಬರ್ತಾರೆ. ಹ್ಞೂ, ಇಲ್ಲೋಡ ಇಲ್ಲೋಡ ಇಲ್ಲಿ ನೋಡಿ ಇಲ್ಲಿ. ಹಲೋ ಹಲೋ ಆನಂದ್ ಸೂರ್ಯ ನೋಡಿಲ್ಲಿ. ಹಲೋ ಆನಂದ್ ಸೂರ್ಯ ನೋಡಿಲ್ಲಿ. ನೋಡಲ್ವೇ? ನೋಡಿಲ್ಲಿ ಅಜ್ಜಿ ನೋಡು, ಅಜ್ಜಿ ನೋಡಲ್ಲೇ? ಈಗ ಈಗ ಕೊ ಕೊಳ್ಳ ಆನಂದ್ ಸೂರ್ಯ. ಏಯ್ ಈಗ ತಗ ತಗೊಳ ಆನಂದ್ ಸೂರ್ಯ. ಹಲೋ. ಸೋಮವಾರ ಇವತ್ತು ಈಶ್ವರನ ವಾರ. ದೇವ್ರ ಮನೆಯೆಲ್ಲ ಮನೆಯೆಲ್ಲ ಸಾರಿಸಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವರೆಲ್ಲ ಫೋಟೋ ವಿಗ್ರಹ ಎಲ್ಲ ತೊಳೆದು ಪೂಜೆ ಮಾಡಿದ್ದೀವಿ. ನಮ್ಮ ಗಿಡದ್ದೇ ಮಲ್ಲಿಗೆ ಹೂವು, ದಾಸವಾಳ ಹೂವಿನ ಅಲಂಕಾರ ಮಾಡಿ ದೀಪ ಹಚ್ಚಿ ಮಂಗಳಾರತಿ ಬೆಳಗಿ ಸಾಂಬ್ರಾಣಿ ಬತ್ತಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಿದ್ವಿ. ಈಶ್ವರ ಈಶ್ವರಪ್ಪನ ಪೂಜೆನೇ. ನಮ್ಮ ಆನಂದ್ ಸೂರ್ಯ ದೇವ್ರದ್ದೆಲ್ಲ ಬೊಟ್ಟಿಕ್ಕಂಡೈತೆ ಇವತ್ತು ಸೋಮವಾರ ಅಂತ ಎಲ್ಲ ಪೂಜೆ ಮಾಡಿಬಿಟ್ಟು, ಎಲ್ಲ ಮಂಗಳಾರತಿ ತಗೊಂಡು ಎಲ್ಲ ಪೂಜೆ ಮಾಡಿಬಿಟ್ಟು ಈಶ್ವರನ ಪೂಜೆ ಮಾಡಿ ಎಲ್ಲ ಊಟ ಮಾಡೋಕ್ಕೆ ಹೋಗ್ತೀವಿ ಈಗ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.